ಬಸವನ ಬಾಗೇವಾಡಿ ಪಟ್ಟಣದ ಬಸವ ಭವನದಲ್ಲಿ ಸೌಹಾರ್ದ ಸಮಾವೇಶ ಸೀರತ್ ಉನ್ ನಬಿ ಎಂಬ ಶೀರ್ಷಿಕೆಯಲ್ಲಿ ಅಡಿಯಲ್ಲಿ ಕುರಾನ್ ಪಠಿಸುವುದರ ಮೂಲಕ ಕಾರ್ಯಕ್ರಮ ಪ್ರಾರಂಭವಾಯಿತು. ಶ್ರೀಯುತ ಯು ಟಿ ಖಾದರ್, ಕರ್ನಾಟಕ ವಿಧಾನಸಭಾ ಅಧ್ಯಕ್ಷರು, ಬೆಂಗಳೂರು ಇವರು ಮುಖ್ಯ ಅತಿಥಿಗಳಾಗಿ ಆಗಮಿಸಿದ್ದರು. ಮೂಲ ನಂದೀಶ್ವರನಿಗೆ ಪೂಜೆ ಸಲ್ಲಿಸಿ ಆನಂತರ ವೇದಿಕೆಗೆ ಆಗಮಿಸಿದರು. ಇವರು ಮಾತನಾಡುತ್ತಾ, ದೇವರು ಒಬ್ಬನು, ನಾಮಗಳು ಹಲವು, ಹಿಂದೂ ಮುಸ್ಲಿಮರು ಭಾವೈಕ್ಯತೆಯಿಂದ ಇರಬೇಕೆಂದರು. ಯುವಕರು ಮುಂದಿನ ನಾಡಿನ ನಾಗರಿಕರು ಒಬ್ಬರಿಗೊಬ್ಬರು ಸಹಕಾರದಿಂದ ಇರಬೇಕೆಂದರು. ಸಾನ್ನಿಧ್ಯ ವಹಿಸಿದ ಪೂಜ್ಯರು ಮೌಲ್ವಿಗಳು ಆಶೀರ್ವಚನ ನೀಡಿದರು. ಕಾರ್ಯಕ್ರಮದಲ್ಲಿ ಶ್ರೀ ನಿಖಿತ್ ರಾಜ್ ಮೌರ್ಯ, ಶ್ರೀ ಈರಣ್ಣ ಪಟ್ಟಣಶೆಟ್ಟಿ ನಿರ್ದೇಶಕರು, ಸಹಕಾರ ಮಂಡಲ ಸುರೇಶ್ ಹಾರಿವಾಳ್, ಶಂಕರಗೌಡ ಬಿರಾದಾರ್, ಶ್ರೀ ರಫಿ ಯುದ್ದೀನ್ ಕದ್ರೋಳಿ ಹಾಗೂ ಶ್ರೀ ಸತ್ಯಜಿತ್ ಪಾಟೀಲ್ ಮತ್ತು ಅನೇಕ ಸಮಾಜದ ಮುಖಂಡರು ಉಪಸ್ಥಿತರಿದ್ದರು.
ವಿಶ್ವ ಪ್ರವಾದಿಯವರಿಗೆ ಆದಂಥ ಅವಮಾನ ಇರಲಿ, ಬಸವಣ್ಣನಿಗೆ ಆದ ಅವಮಾನ ಇರಲಿ, ಇನ್ನಿತ ಯೇಸು ಕ್ರಿಸ್ತರಿಗೆ ಆದಂಥ ಅವಮಾನ ಇರಲಿ, ಯಾರಿಗೆ ಆಗಲಿಲ್ಲ. ಆದರೆ ಅವರೆಲ್ಲ ನೋಡಿ, ಅವರೆಲ್ಲ ಸಂದೇಶ ಏನಿದೆ, ನನಗೆ ಯಾರು ಅವಮಾನ ಮಾಡಿದ್ದಾರೆ, ನನಗೆ ಯಾರು ತೊಂದರೆ ಕೊಟ್ಟಿದ್ದಾರೆ, ಅವರೆಲ್ಲರೂ ಕೂಡ ಕ್ಷಮಿಸುವಂತ ಮಹಾನ್ ಆದ ಕಾರಣ ಇವತ್ತು ಜಗತ್ತು ಅವರನ್ನು ಆದರಿಸುವಂತ ಕೆಲಸ ಮಾಡ್ತದೆ. ಅಲ್ಲಾಹ್ ತಾಲಾನಿಗೆ ದೇವರಿಗೆ ನಮ್ಮನ್ನು ಕ್ಷಮಿಸ್ತಾರೆ, ಮತ್ತು ನಾವು ಯಾಕೆ ಇನ್ನೊಬ್ಬರನ್ನು ಕ್ಷಮಿಸಲಿಕ್ಕೆ ಆಗುವುದಿಲ್ಲ ಎಂಬ ಅರ್ಥ ಮಾಡುವ ವಿಚಾರ ಇವತ್ತು ಆಗ್ಬೇಕಾಗ್ತದೆ. ಆದ ಕಾರಣ ಒಬ್ಬರನ್ನು ಕ್ಷಮಿಸುವಂತ ಒಂದು ಅರ್ಥ ಮಾಡಿಕೊಳ್ಳುವ ವಿಚಾರ ನಾವಿವತ್ತು ಮಾಡಿ, ಯಾರಾದ್ರೂ ನಿಮಗೆ ಬೈದಾಗ ಅವನಿಗೆ ಹಿಂದೆ ಬೈಲಿಕ್ಕೆ ಏನು ಕಷ್ಟ ಇಲ್ಲ. ಸಣ್ಣ ಮಗುವಿಗೆ ಕೂಡ ಹಿಂದೆ ಬೈಬಹುದು, ಹಿಂದೆ ಉತ್ತರ ಕೊಡ್ಬೋದು. ಅದಕ್ಕೆ ದೊಡ್ಡ ನಾವು ಇಷ್ಟು ಕಲಿಬೇಕು, ದೊಡ್ಡ ಜನ ಆಗ್ಬೇಕು, ಇಷ್ಟು ಊಟ ಮಾಡುವ ಏನು ಅಗತ್ಯ ಇಲ್ಲ. ನೀವು ಸಣ್ಣ ಮಗುವಿಗೆ ಬೈರಿ, ಮಗು ನಿಮ್ಗೆ ಹಿಂದೆ ಬೈತದೆ. ಅದು ಯಾರ್ದು ಬೈದಾಗ ನೆಗಡಿಕೊಂಡು ಅವನ ಬೆನ್ನು ತಟ್ಟಿ ಅಲ್ಲ ದೇವತ ಏನಾದ್ರೂ ಒಳ್ಳೆ ಬುದ್ಧಿ ಕೊಡ್ಲಿ ಅಂತ ಮುಂದೆ ಹೋಗ್ತೀರಲ್ಲ, ಅದು ನಿಮ್ಮ ನಿಜವಾದ ವ್ಯಕ್ತಿತ್ವ. ಆ ವ್ಯಕ್ತಿತ್ವ ಗೌರವಿಸಿಕೊಳ್ಬೇಕಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಅದು ಮಾತ್ರ ನಿಮ್ಮ ಅತ್ಯಂತ ದೊಡ್ಡ ಸ್ಥಾನಕ್ಕೆ ತಗೊಂಡು ಹೋಗುವ ವಿಚಾರ ಆಗುವ ಅವಕಾಶ ಆಗ್ತದೆ. ಮಾನವೀಯತೆ ಗುಣ ಇದನ್ನೆಲ್ಲ ಕೂಡ ಮೈಗೂಡಿಸಿಕೊಂಡು ಒಂದು ವ್ಯಕ್ತಿತ್ವ, ಅದು ನಿಮ್ಮೆಲ್ಲ ಯುವಜನಾಂಗದ ವ್ಯಕ್ತಿತ್ವ ಆಗಬೇಕೆಂದು ಹೇಳಿ ನಾನು ಚಿಂತಿಸುವ. ಇವತ್ತು ಬಹುಶಃ ನಮ್ಮನ್ನು ಇವತ್ತು ಅತ್ಯಂತ ಪ್ರೀತಿಪೂರ್ವಕ ಕರೆದಿದ್ದಾರೆ. ಒಂದು ನನ್ನ ಮಿತ್ರನಾಗಿ ಕರೆದಿದ್ದಾರೆ, ಎರಡು ನನ್ನ ಶಾಸಕನಾಗಿದೆ, ಮಂತ್ರಿಯಾಗಿದೆ, ಇದೀಗ ರಾಜ್ಯದ ಸಭಾಧ್ಯಕ್ಷ ಸ್ಥಾನದಲ್ಲಿ ಕೂತ್ಕೊಂಡಿದ್ದೇನೆ, ಅದಕ್ಕಾಗಿ ಕರೆದಿದ್ದಾರೆ. ಅದಕ್ಕಿಂತ ಜಾಸ್ತಿ ನನ್ನನ್ನು ಯಾಕೆ ಇಲ್ಲಿ ಬಸವನ ಬಾಗೇವಾಡಿ ಕರೆದು ಶಿವಾನಂದ ಪಾಟೀಲ್ ಫೋನ್ ಮಾಡಿ ಹೇಳಿದ್ರು, ನಾನು ಕೂಡ ಕಾರ್ಯಕ್ರಮಕ್ಕೆ ಬರಲೇಬೇಕಂತಿತ್ತು. ಅದು ನನಗೆ ನನ್ನ ಚಾಮರಾಜನಗರದಲ್ಲಿ ಡಿಸ್ಟ್ರಿಕ್ಟ್ ಮಿನಿಸ್ಟರ್ ಕಾರ್ಯಕ್ರಮ ಇಟ್ಟ ಕಾರಣ ಅಲ್ಲಿಗೆ ಹೋಗದೆ ಗೊತ್ತಿಲ್ಲ, ನೀವು ಅದು ಅಲ್ಲಿ ಹೋಗಲೇಬೇಕು ಅಂತ ಹೇಳಿಕೊಂಡು ಬಹುಶಃ ಅತ್ಯಂತ ಪ್ರೀತಿಯಿಂದ ನನ್ನ ಅವರು ಬಹುಶಃ ಆಹ್ವಾನಿಸಿದ್ದಾರೆ. ಯಾಕೆ ಅಂತ ಹೇಳಿದರೆ, ಬರೀ ಸಭಾಧ್ಯಕ್ಷನಾಗಿ ನಾನು ನಿಮ್ಮ ಮುಂದೆ ನಿಲ್ಲುವಂಥದ್ದಲ್ಲ. ಮೂವತ್ತು ಮೂವತ್ತೈದು ವರ್ಷಗಳ ಹಿಂದೆ ನಿಮ್ಮಾಗೆ ನಾನು ಕೂಡ ಕಡೆ ಸೀಟಲ್ಲಿ ಕೂತ್ಕೊಂಡು ಬೇರೆಯವರ ಭಾಷಣ ಕೇಳ್ತಾ ಇದ್ದೆ. ಮೂವತ್ತು ಮೂವತ್ತೈದು ವರ್ಷಗಳ ಹಿಂದೆ ನಿಮ್ಮಾಗೆ ಆ ಕಡೆ ಸೀಟಲ್ಲಿ ಕೂತ್ಕೊಂಡ ಯು ಟಿ ಖಾದರ್ ಇವತ್ತು ರಾಜ್ಯದ ವಿಧಾನಸಭೆ ಸಭಾಧ್ಯಕ್ಷ ಸಭಾಧ್ಯಕ್ಷ ಸ್ಥಾನದಲ್ಲಿ ಕೂತ್ಕೊಳ್ಳುವುದಾದರೆ ಅದು ಯು ಟಿ ಖಾದರ್ ಮಾತ್ರ ಅಲ್ಲ, ಅಲ್ಲಾಹ್ ತಾಲ ದೇವರು ನಿಮ್ಗೆಲ್ಲರಿಗೂ ಕೂಡ ಶಕ್ತಿ ಕೊಟ್ಟಿದ್ದಾರೆ. ನೀವು ಕೂಡ ಅತ್ಯುನ್ನತ ಸ್ಥಾನಕ್ಕೆ ಹೋಗ್ಬೇಕಂತ ನಾನು
ಇಂಡಸ್ಟ್ರಿಗಳ ವಿದ್ಯೆಯಲ್ಲಿ, ಯೋಗ ವಿದ್ಯೆಯಲ್ಲಿ, ಆಧ್ಯಾತ್ಮ ವಿದ್ಯೆಯಲ್ಲಿ ತೊಡಗಿದವರ ಭಾರತೀಯರು. ಯಾವಾಗ ಮಾತು ಬರ್ತದ, welcome to India, the world capital of the yoga. Welcome to Karnataka, the Shivayoga capital of the world. Shivayoga is the synthesis of all the yoga. ಅದಕ್ಕೆ ಬಹಳ ಅದ್ಭುತವಾದಂಥ ಈ ಪವಿತ್ರ ಇದನ್ನದ ನಾವು ಮಾನವ ಜನ್ಮಕ್ಕೆ ಬಂದದ್ದ ಅಹೋಭಾಗ್ಯ. ಅದಕ್ಕೆ ಇಂಥ ಮಾನವ ಜನ್ಮದಾಗ ಏನಕತ್ತಕ ಎಷ್ಟು ಚಂದ ಹೇಳಿ ನೋಡ್ರಿ, ಎಲ್ಲಿ ಭಟ್ಕಳದಿಂದ ಬಂದಾರ ಅವರು, ಎಷ್ಟು ಅದ್ಭುತವಾಗಿ ನಮ್ಮ ಕದ್ರೊಳ್ಳಿಯವರು ಸಹಿತ ಭಾಳ ಚಲೋ ಮಾತಾಡಿದ್ರು. ಅದಕ್ಕೆ ಮಾತೆಂಬುದು ಜ್ಯೋತಿರ್ಲಿಂಗ, ಮಾತು ಮಾತಲ್ಲವು, ಅವೆಲ್ಲ ದಿವ್ಯ ಬೆಳಕು. ಶಬ್ದದ ಬುಡದೊಳಗಿನ ತತ್ವಾರ್ಥ ಆಯಿತು ಅಂತಂದ್ರೆ ಝಕ್ ಅಂತ ಬಟನ್ ಬಡದ ಕೂಡಲೇ ಹೆಂಗ ಬೆಳಕ ಕತ್ತಲೆ ಹೋಗಿ ಬೆಳಕು ಬರ್ತದ, ಹಂಗ ಇವರೆಲ್ಲ ಬೆಳಕು ಕೊಡುವಂಥ ಅದ್ಭುತವಾದಂಥ. ಅದಕ್ಕೆ ನಾವೆಲ್ಲರೂ ಸಾಮಾನ್ಯರಲ್ಲ, ಅಸಾಮಾನ್ಯರು. ಒಬ್ಬ ಸಾಮಾನ್ಯ ಅಸಾಮಾನ್ಯ ಆಗುವುದೇ ಒಂದು ಮಾನವ ಜನ್ಮದ ಗುರಿಯ. ಅದಕ್ಕೆ ಇಂಥದನ್ನು ನೋಡ್ರಿ, ಶರಣರೆಲ್ಲ ಹೆಂಗಿದ್ರು, ಭಾಳ ದೊಡ್ಡ ದೊಡ್ಡ ಪಿ ಎಚ್ ಡಿ ಆದವ್ರು ಇದ್ದಿದ್ದಿಲ್ಲ. ಕುಟ್ಟವ್ರು, ಬೀಸವ್ರು, ಕಸ ಹೊಡೆಯವರು, ದನ ಕಾಯೋರು, ಚಪ್ಪಲಿ ಹೊಡೆಯವರು, ಜಾರು ಮಾದರಿ ಬಣ್ಣ ವಸ್ತ್ರ ಬಿದ್ದಿದ್ದರೆ ಈ ಹೊಂಟಿದ್ದಿ ಒಂದು ಹತ್ತು ರೂಪಾಯಿ ಬಿದ್ದಿತ್ತಂದ್ರೆ ತೋಡ್ ಕಿಶ ಹಾಕೋದು. ಆದ್ರೆ ಬಂಗಾರ ಬಿದ್ದಿತ್ತಂದ್ರೆ ಅದನ್ನ ಹಿಡಿದೇ ಎತ್ತಿದ ನಾವು ಆಣಿ ನಿಮ್ಮ ಆಣಿ ಎಂಥ ತಾಯಂದ್ರೆ ಅದಕ್ಕೆ ಹೇಳ್ತಾರ ಅವರು, ಶರಣ ಹೇಳ್ತಾರ, ಹೆಣ್ಣು ಹೆಣ್ಣಲ್ಲ, ಹೆಣ್ಣು ರಕ್ಕಸಿಯಲ್ಲ, ಹೆಣ್ಣು ಮಾಯೆಯಲ್ಲ, ಹೆಣ್ಣು ಸಾಕ್ಷಾತ್ ಕಪಿಲ ಸಿದ್ಧ ಮಲ್ಲಿಕಾರ್ಜುನ, ಹೆಣ್ಣು ಜಗನ್ಮಾತೆ.
ಸಮಾಜ, ಭಾರತ ದೇಶ ಜಗತ್ತಿಗೆ ಒಂದು ಆದರ್ಶಯುತವಾದ ಭಾರತವಾಗುತ್ತೆ. ಭಾರತದ ಪರಂಪರೆ ಸೂಫಿಗಳ ಪರಂಪರೆ, ಭಾರತದ ಪರಂಪರೆ ಶರಣರ ಪರಂಪರೆ, ಭಾರತದ ಪರಂಪರೆ ದಾಸರ ಪರಂಪರೆ. ಕುಲ ಕುಲ ಕುಲವೆಂದು ಹೊಡೆದಾಡ್ತೀರಿ, ನಿಮ್ಮ ಕುಲದ ಗೆಳೆಯರೇನಾದರೂ ಬಲ್ಲಿರ ಬಲ್ಲಿರ ಅಂತ ಸವಾಲು ಹಾಕಿದ ಕನಕದಾಸರ ಪರಂಪರೆ ಇದು. ಇವನಾರವ ಇವನಾರವ ಎಂದೆನಿಸದಿರಯ್ಯ, ಇವ ನಮ್ಮವ ಇವ ನಮ್ಮವ ಇವ ನಮ್ಮವ ಎಂದೆನಿಸಯ್ಯ ಅಂತ ಹೇಳಿದ ಬಸವಣ್ಣನ ಪರಂಪರೆ ಇದು. We the people of India ಅಂತ ಜಗತ್ತಿಗೆ ಕೇಳುವಂತೆ ಸಾರಿದಂತ ಸಂವಿಧಾನವನ್ನು ಬರೆದಂತ ಅಂಬೇಡ್ಕರ್ ನೆಲ ಇದು. ಇಡೀ ಜಗತ್ತಿಗೆ ಗಾಂಧೀಜಿಯ ತತ್ವವನ್ನ, ಶಾಂತಿಯನ್ನ, ಮಾನವ ಪ್ರೇಮವನ್ನ, ಅಹಿಂಸೆಯನ್ನ ಬೋಧಿಸಿದ ನೆಲ ಇದು. ನಾವು ಇಡೀ ಜಗತ್ತನ್ನ ಪ್ರೀತಿಸೋದನ್ನ ಕಲಿಸಿದಂತ ಬುದ್ಧನ ನೆಲ ಇದು. ನಾವು ಬುದ್ಧನಂತಾಗೋಣ, ಬಸವಣ್ಣನಂತಾಗೋಣ, ಪ್ರವಾದಿಯವರು ತೋರಿಸಿದಂತ ಸತ್ಯ ಶಾಂತಿಯ ಹಾದಿಯಲ್ಲಿ ನಡೆಯೋಣ. ವಿವೇಕಾನಂದರ ಉನ್ನತ ಆದರ್ಶಗಳನ್ನ ನಮ್ಮ ಯುವಕರಿಗೆ ತಿಳಿಸೋಣ, ಬಸವಣ್ಣನವರ ವಿಚಾರಗಳನ್ನು ತಿಳಿಸೋಣ, ಕನಕದಾಸರ ವಿಚಾರಗಳನ್ನು ತಿಳಿಸೋಣ, ಸಂವಿಧಾನವನ್ನು ನಮ್ಮ ಜನರಿಗೆ ತಿಳಿಸೋಣ ಅಂತ ಹೇಳ್ತಾ ಮತ್ತೊಮ್ಮೆ ಶಿವ.
लेटेस्ट न्यूज अपडेट्स के लिए यूटीवी एक्सप्रेस को सब्सक्राइब कीजिए, साथ में बेल आइकॉन को भी क्लिक कीजिए। साथ ही साथ लाइक, शेयर और कमेंट करना ना भूलिए।